ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವಿಲ್ಲಿ ನೋಡ್ತಿರೋದು ರಾಶಿ ರಾಶಿ ಬಿದ್ದಿರುವ ದರಗು ದರಗೆಲೆ ನೋಡಿ. ಮರದಿಂದ ಹಣ್ಣಾಗಿ ಒಣಗಿ ಉದುರಿ ಬಿದ್ದಿರುವಂಥ ಈ ದರಗೆಲೆಯನ್ನು ರಾಶಿ ರಾಶಿ ಇಲ್ಲಿ ಹಾಕಿರ್ತಾರೆ. ಯಾಕೆ ಅಂದರೆ ಇದನ್ನು ಕೊಳಸಿ ಗೊಬ್ಬರ ಮಾಡ್ತಾರೆ, ಸುಟ್ಟುಬಿಟ್ಟು ಇದರ ಇದರಿಂದ ಬಂದಿರುವಂಥ ಬೂದಿನ ಗಿಡಗಳಿಗೆಲ್ಲ ಎರಚುವಂಥದ್ದು ಇದು ಒಂದು.
ನಂದಿನಿ ಮೇಡಮ್ ಇಲ್ಲೇ ಇದ್ದಾರೆ.
ಆಮೇಲೆ ಉರುವಲಾಗಿ ಒಲೆಗೆ, ಹಂಡೆ ಒಲೆಗೆ ಎಲ್ಲ ತುಂಬ ಹಂಡೆ ಒಲೆ ನೀರು ಕಾಯಿಸ್ಬೇಕಾದ್ರೆ ಒಲೆಗೆ ಉರುವಲಾಗಿ ಉಪಯೋಗಿಸೋದು. ಈ ಥರ ಎಲ್ಲ ಉದ್ರಿದ ಎಲೆಯಲ್ಲೂ ಕೂಡ ಹಲವಾರು ಉಪಯೋಗಗಳಿದೆ ಅಂತ ಹೇಳ್ತಾ
ಅದೆಲ್ಲ ಏನಿಲ್ಲ, ನೀವು ಚಪ್ಪಲಿ ತಲುಪದೆ ರೂಢಿ ಮಾಡಿದ್ರೆ ಹಂಗೆ ರೂಢಿ ಆಗ್ತಾರೆ.
ನನ್ನ ಈ ವಿಡಿಯೋ ಮುಗಿಸ್ತೀನಿ.
ಅವ್ರಿಗೆಲ್ಲ ಏನು ಸಿಟ್ಟಲ್ಲ.
ಅವರಿಗೆ ನೀವು ಹೇಳ್ತೀರಾ, ನಾನು ಎಸ್ ಎಲ್ ಸಿ ಬರೋ ತನಕ ಚಪ್ಪಲಿನೇ ಹಾಕಿಲ್ಲ.
ಈ ಕಡೆ ಈ ಕಡೆ ಬಾ. ಹಾ ಹಾ.
ಇದನ್ನು ಈ ಥರ ಕೂಡ ಸಂಗ್ರಹಿಸ್ತಾರೆ. ಒಂದೊಂದು ಜಾಲರಿ ಇದರಲ್ಲೇ ಅಲ್ಲಲ್ಲಿ ಸಂಗ್ರಹಿಸಿ ತಗೊಂಡು ಹೋಗೋರು ಇದನ್ನು ಹೊತ್ಕೊಂಡು ಹೋಗ್ತಾರೆ.
ಜಾನು, ನೀನೇ ಜಂಪ್ ಮಾಡ್ಬೇಡ, ಬಾ ಈಗ.
ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಈ ವಿಡಿಯೋಕ್ಕೆ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.